ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ತೀವ್ರ ಕುತೂಹಲ ಕೆರಳಿಸಿದ್ದ ಮುದ್ದೇಬಿಹಾಳ ತಾಲೂಕು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಕೃಷಿ ಇಲಾಖೆಯ ಅಧಿಕಾರಿ ಅರವಿಂದ್ ಹೂಗಾರ್ ಅವಿರೋಧ ಆಯ್ಕೆಯಾಗಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ 2024-2029ನೇ ಅವಧಿಗೆ ಮುದ್ದೇಬಿಹಾಳ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಆರೋಗ್ಯ ಇಲಾಖೆಯಿಂದ ಆನಂದಗೌಡ ಬಿರಾದರ್, ಕೃಷಿ ಇಲಾಖೆಯಿಂದ ಅರವಿಂದ್ ಹೂಗಾರ್ ಹಾಗೂ ಶಿಕ್ಷಣ ಇಲಾಖೆಯಿಂದ ಬಸನಗೌಡ ಮುದ್ನೂರ್ ನಾಮಪತ್ರವನ್ನು ಸಲ್ಲಿಸಿದ್ದರು. ನಾಮಪತ್ರ ಹಿಂದಕ್ಕೆ ತೆಗೆದುಕೊಳ್ಳಲು ಸೋಮವಾರ ಸಂಜೆಯವರೆಗೂ ನಡೆದ ಪ್ರಕ್ರಿಯೆಯಲ್ಲಿ ಪ್ರಬಲ ಆಕಾಂಕ್ಷಿಯಾಗಿದ್ದ ಬಸನಗೌಡ ಮುದ್ನೂರು ಹಾಗೂ ಆನಂದಗೌಡ ಬಿರಾದಾರ್ ಅವರಿಬ್ಬರು ಹೂಗಾರ್ ಅವರನ್ನು ಬೆಂಬಲಿಸಿ ತಮ್ಮ ನಾಮಪತ್ರಗಳನ್ನು ಹಿಂದಕ್ಕೆ ಪಡೆದ ಕಾರಣ ಅವಿರೋಧ ಆಯ್ಕೆ ನಡೆದಿದೆ ಎಂದು ಚುನಾವಣಾಧಿಕಾರಿ ಎಸ್ಆರ್ ಕಟ್ಟಿಮನಿ ತಿಳಿಸಿದರು.
ನಾಮಿನೇಷನ್ ತಗೊಂಡವರು ಒಂದು ವಿ ವಿ ಎಮ್ಗೆ, ಆಮೇಲೆ ಬಿ ಎಸ್ ಹೊಳಿ, ಆಮೇಲೆ ಬಿ ಎಚ್ ಮುದ್ನೂರ್, ಆಮೇಲೆ ಆನಂದ್ ಬಿರಾದರ್ ನಾಮಪತ್ರವನ್ನು ಸಲ್ಲಿಸಿದರು. ಆಮೇಲೆ ಅದರಲ್ಲಿ ಉಳಿದಿದ್ದು ಎಷ್ಟು ಜನ ಅಂದರೆ ಐದು ಜನನೂ ಉಳಿಲಿಲ್ಲ. ನಾಮಪತ್ರ ತಕ್ಕೊಂಡು ಒಬ್ಬರೇ ಉಳಿದಿದ್ದ ಪ್ರಯುಕ್ತ ಅರವಿಂದ್ ಹೂಗಾರ್ ಅವರನ್ನು ಅಧ್ಯಕ್ಷರನ್ನಾಗಿ ನಾವು ಇವತ್ತು ಅವಿರೋಧವಾಗಿ ಘೋಷಣೆ ಅನ್ನೋದಕ್ಕಿಂತಲೂ ಚುನಾವಣಾ ಪ್ರಕ್ರಿಯೆ 16ನೇ ತಾರೀಕಿಗೆ ಇದ್ದ ಪ್ರಯುಕ್ತ ಅವತ್ತೇ ಘೋಷಣೆ ಇದ್ದರೂ ಕೂಡ ಅವಿರೋಧ ಅಂದಮೇಲೆ ಘೋಷಣೆ ಆದಂಗೆ.
ಸಹಾಯಕರಾಗಿ ಭೀಮಸಿ ಹೂಗಾರ್ ಕಾರ್ಯನಿರ್ವಹಿಸಿದರು. ನೂತನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾದ ಅರವಿಂದ ಹೂಗಾರ್ ಅವರನ್ನು ಆರೋಗ್ಯ ಇಲಾಖೆಯ ನೌಕರರು ಅಭಿನಂದಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಅಧ್ಯಕ್ಷ ಅರವಿಂದ್ ಹೂಗಾರ್, ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡುತ್ತೇನೆ, ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯನಿರ್ವಹಿಸುತ್ತೇನೆ ಎಂದರು.
ಯಾವುದೇ ಇಲಾಖೆಯಿಂದ ಯಾವುದೇ ನಮ್ಮ ನೌಕರದಾರರಿಗೆ ಯಾವುದೇ ರೀತಿಯಿಂದ ತೊಂದರೆಗಳನ್ನು ಅನುಭವಿಸ್ತಿದ್ದರಿಂದ ಅವರ ತೊಂದರೆಗಳನ್ನು ಪರಿಹಾರ ಮಾಡೋದಕ್ಕೆ ನಮ್ಮೆಲ್ಲರ ಒಂದು ನಮ್ಮ ಸಂಘದ ಎಲ್ಲ ಒಂದು ಸದಸ್ಯರು ನಾವು ಕೂಡ್ಕೊಂಡು ಆ ಕಾರ್ಯವನ್ನು ಉತ್ತಮವಾಗಿ ನಿರ್ವಹಿಸ್ತೀವಿ. ಆಮೇಲೆ ನಿಕಟಪೂರ್ವ ಅಧ್ಯಕ್ಷರು ಮಾಡಿದಂಥ ಕಾರ್ಯ ನಮ್ಮ ಭವನದಲ್ಲೇ ತಾವು ಹೇಳಿದಂಗೆ ಇನ್ಮೇಲಿಂದ ನಮ್ಮೆಲ್ಲ ಸಂಘದ ಕಾರ್ಯಚಟುವಟಿಕೆಗಳನ್ನು ನಾವೆಲ್ಲ ಅಲ್ಲೇ ನಿಭಾಯಿಸೋಕೆ ಪ್ರಯತ್ನ ಮಾಡ್ತೀವಿ, ಅಲ್ಲೇ ನಿಭಾಯಿಸ್ತೀವಿ. ನಾಳೆ ಎಲ್ಲ ನಮ್ಮ ನೂತನ ಸದಸ್ಯರು ಹಾಗೂ ನಿಕಟಪೂರ್ವ ಅಧ್ಯಕ್ಷರು ಇವರು ಏನಪ್ಪ ಅಂತಂದ್ರೆ ನಾಳೆ ಟಾಪ್ ಇನ್ ಟೌನ್ದೊಳಗೆ 11:30 ಗಂಟೆಗೆ ಎಲ್ಲರಿಗೂ ಏನಪ್ಪ ಅಂತಂದ್ರೆ ಪದಗ್ರಹಣ ಮತ್ತು ಏನಪ್ಪ ಅಂದ್ರೆ ಸನ್ಮಾನ ಹಾಗೂ ನಿಕಟಪೂರ್ವ ಅಧ್ಯಕ್ಷರಾದಂಥ ಶ್ರೀಮಾನ್ ಎಸ್ ಆರ್ ಕಟ್ಟಿಮನಿ ಸಾಹೇಬರಿಗೆ ಸನ್ಮಾನ ಕಾರ್ಯಕ್ರಮ.
ನಾಳೆ ಬೆಳಗ್ಗೆ 11 ಗಂಟೆಗೆ.
ಬೇಡ.
ಬೇಡ.
ಪದಾಧಿಕಾರಿಗಳಾದ ವೆಂಕಟೇಶ್ ಅಂಬಿಗೇರ್, ಬಿಎಸ್ ಹೊಳಿ, ಆನಂದಗೌಡ ಬಿರಾದಾರ್, ವಿಠ್ಠಲ್ ಕಿಲಾರ್ಹಟ್ಟಿ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.